ಚಂದ್ರು, ಇದು ಬೀಜೋರಿ ಎಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ?
ಹಾಂ ಹೇಳಿ ಸರ್. ಸರ್ ಬೀದ್ದೋರಿ ಎರಡು ವರ್ಷದಿಂದ ಆಯ್ತು ಸರ್.
ಮನೆಗೆ ಹುಟ್ಟಿದ್ದೇನಾ?
ಹಾಂ, ಮನೆಗೆ ಹುಟ್ಟಿರೋದೆ.
ಹಸು ಮೇಲೆ ಬಿಟ್ಟು ಎಷ್ಟು ದಿನ ಆಯಿತು?
ಹಸು ಮೇಲೆ ಬಿಟ್ಟು ಅಲ್ಲೇ ಒಂದು ವರ್ಷ ಒಂದೂವರೆ ವರ್ಷ ಆಯ್ತು.
ಈಗ ಎರಡಲ್ಲಾಗೈತಾ?
ಹಾಂ, ಈಗ ಎರಡಲ್ಲ.
ಹಸುಗಳು ಬರ್ತಾವ ಹಂಗಂದ್ರೆ?
ಹಾಂ, ಬರ್ತಾವ ಸರ್.
ಎಷ್ಟು ಹಸು ಮೇಲೆ ಬಿಟ್ಟಿರ್ಬೋದು?
ಹೆಚ್ಚು ಕಮ್ಮಿ ಅಂದ್ರೆ ಒಂದು ಐವತ್ತು ಹಸು ಮೇಲೆ ಬಿಟ್ಟಿದ್ದೀವಿ.
ಹೌದಾ?
ಹಾಂ,
ಈ ಸುತ್ತಮುತ್ತಲೆಲ್ಲ ಬರ್ತವೆ?
ಸುತ್ತಮುತ್ತಲೆಲ್ಲ ಬರ್ತಾವೆ ಸರ್. ಇವಾಗಲೂ ಬತ್ತಲೇ ಇರ್ತವೆ, ಇನ್ನು ಎರಡು ದಿನಕ್ಕೆ ಮೂರು ದಿನಕ್ಕೆ ಬಂದೇ ಬರ್ತಾವೆ ಸರ್.
ಹಾಂ ಹಾಂ, ವಾರಕ್ಕೊಂದು ಎರಡು ದಿನ ಬರ್ತಾವ?
ಹಾಂ, ಬರ್ತಾವೆ ಸರ್, ಬರ್ತಾವೆ ಬರ್ತಾವೆ.
ಇವತ್ತು ಯಾವುದೂ ಬಂದಿಲ್ಲ?
ಇಲ್ಲ ಸರ್, ಯಾವ ಬಂದಿಲ್ಲ.
ಅದಕ್ಕೆ ರಾಂಗ್ ಆಗಿ ಹಾಂ
ನಿನ್ನೆ ಬಂದಿತ್ತು, ಒಂದು ದಿವಸ ಬಿಟ್ಟಿದ್ವಿ, ಇವತ್ತು ಯಾವ ಬಂದಿಲ್ಲ.
ರಾಂಗ್ ಆಗೈತೆ ಅದಕ್ಕೆ.
ಹಾಂ, ಬೀಜೋರಿ ಯಾವತ್ತಿಗೂ ಕ್ಯಾಣನೇ ಸರ್.
ಹಾಂ ಹಾಂ.
ಬೀಜೋರಿ ಕಟ್ಟಬೇಕು ಅಂದರೆ ಡಬಲ್ ಗುಂಡಿಗೆ ಇರಬೇಕು. ಬೀಜೋರಿ ಸುಮ್ ಸುಮ್ಮನೆ ಯಾರು ಕಟ್ಟೋಕ್ಕಾಗಲ್ಲ.
ಇವಾಗ ನಿಮ್ಮ ಮನೆ ನಿಮ್ಮ ಮನೆ ಹಸುಗಳಿಗೆಲ್ಲ ಇದೆ ಕೊಡ್ಸಿ.
ಹಾಂ, ಇದೆ ಇದೆ ಮ ಇದೆ ಎಲ್ಲ ಹೋಗ್ಬಿಟ್ಟಿರೋದು ಸರಿ.
ಇದು ಎಲ್ಲಿ ತಂದಿದ್ದು?
ಅದು ಬೀಜೋರಿ ನಮ್ಮ ಮನೆ ಹುಟ್ಟಿದ್ದು ಇಲ್ಲೇ ಮಧುಗಿರಿ ಹತ್ರ ನಮ್ಮ ಬಾಸ್ ತೋಟ ಮಾಡಿದ್ರು, ಅಲ್ಲಿ ತೋಟದಲ್ಲಿತ್ತು ಅವಾಗ.
ಈ ಓರಿ ಎಲ್ಲಿ ತಂದಿದ್ದು? ಹ್ಞೂ ಹಾಂ, ಮಧುಗಿರಿ ಹತ್ರನೂ ತೋಟ ಇದೆಯಾ ಅವ್ರದ್ದು?
ಹ್ಞೂ
ಯಾವ ಊರಿದು ಅಂತ ಗೊತ್ತಿಲ್ಲ ಇದು.
ಸರ್, ನಾ ಇದು ಮಾಗಡಿ ಹತ್ರ ಕೊಡ್ಸಿದ್ರಂತ ಯಾರೋ ತಗೊಂಡಿದ್ದು ಹೊಸನ, ಆ ಓರಿಗೆ ಹುಟ್ಟಿದ್ದು.
ಹಾಂ ಹಾಂ,
ಓರಿ ಇದ್ದಷ್ಟಕ್ಕೆ ಚೊಕ್ಕವಾಗಿ ಚಿಕ್ಕವಾಗಿ ಚೆನ್ನಾಗದೆ ಸರ್.
ರೇಕ್ ಸಾಲದಲ್ಲ ಸ್ವಲ್ಪ.
ಸಾಕು ಸರ್, ಇರೋರ್ಯಾಕೆ ಸಾಕು.
ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಕೈ ತಿಂಡಿ ಮಾಮೂಲಿ ಹುಳಿ ನುಚ್ಚು, ರವೆ,
ಹಾಂ ಹಾಂ,
ಜಿಂಕೆ ಬುಸ, ಚಕ್ಕೆ ಒಟ್ಟು.
ಸ್ವಲ್ಪ ರಾಂಗಾಗಿದೆ.
ಹಾಂ, ರಾಂಗ್ ಐತೆ ಸರ್.
ಅದೇ ಹಸು ಬಂದಿಲ್ಲ ಅಂತ ನೋಡಿ ಎಷ್ಟು ರಾಂಗ್ ಮಾಡ್ತೀಗ ಈಗ.
ಹ್ಞೂ, ಹೊಸ ಬಂದಿದ್ರು ರಾಂಗ್ ಆಯ್ತದೆ, ಹೊಸ ಇಲ್ಲಿದ್ರು ರಾಂಗ್ ಐತೆ, ಹಸಿ ಮೇಲೆ ಬಿಡ್ಬೇಕಾದ್ರು ರಾಂಗೇ ಇರ್ತದೆ.
ಹೌದಾ?
ಹುಚ್ಚ
ನೀವು ಒಬ್ಬರೇ ಬಿಡ್ತೀರಾ, ಜೊತೆಗೆ ಯಾರನ್ನ ಇರಬೇಕಾ?
ಇಲ್ಲ ಸರ್, ಜೊತೆಲಿ ಇರಬೇಕು, ಒಬ್ರು ಬಿಡೋಕ್ಕಾಗಲ್ಲ.
ಆಗಲ್ವಾ?
ಯಾರು ಕಟ್ಟಿದ್ರು ಅಷ್ಟೇ ಬೀಜೋರಿ ಒಬ್ರು ಬಿಡೋಕ್ಕಾಗಲ್ಲ, ಜೊತೆ ಇದ್ರೇನೆ ಬಿಡೋಕ್ಕಾಗೋದು.
ಅಲ್ಲ ಅಲ್ಲ, ಕೆಲವರು ಬಿಡ್ತಾರೆ, ಆ ಓರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ನಾನು ಸರ್ ಈಗ ಅಲ್ಲಾಗ್ದ ಈಗ ಈ ಸ್ವಲ್ಪ ದಿನದಿಂದ ಮುಂಚೆ ಒಬ್ಬನೇ ಬಿಡ್ತಿದ್ದೆ
ಈಗ ದೊಡ್ಡಲ್ ಮರದ ಹತ್ರ ಒಬ್ರು ಹೆಂಗಸ್ರು ಇದ್ದಾರೆ, ಭದ್ರಣ್ಣವ್ರು ಹೆಂಗಸರು, ಆಯಮ್ಮ ಒಬ್ಬರೇ ಬಿಡ್ತಾರೆ.
ಸರ್.
ಹೆಂಗಸರು ಅವ್ರೊಬ್ಬರೇ, ನಾನು ನೋಡಿರೋ ಪೈಕಿ ಹೆಂಗಸರು ಬಿಡೋದಂದ್ರೆ ಅವ್ರೊಬ್ಬರೇ.
ನಾನು ನಾವು ಸರ್ ಒಬ್ಬರೇ ಬಿಡ್ತಿದ್ದು, ಇತ್ತೀಚೆಗೆ ಒಬ್ರು ಬಿಡಲ್ಲ, ಇನ್ನೊಬ್ರು ಇರ್ಬೇಕು ಜೊತೆಲಿ.
ಹಾಂ, ಅದೇ ಸಿಕ್ಕಾಪಟ್ಟೆ ರಾಂಗ್ ಮಾಡುತ್ತಲ್ಲ.
ಹಾ ಸರ್, ಇದ್ರ ಸವಾಸ ಮಾಡಿದ್ರೆ ಯಾರು ಉಳ್ದಿಲ್ಲ. ಎಷ್ಟು ಕಡಿಕ್ ಹಾಕತ್ತದೋ ಯಾವಾಗ ಮ್ಯಾಕ್ ಹಾಕಿರ್ತದೋ ಗೊತ್ತಿಲ್ಲ.
ಹೌದೌದು. ಇದು ಕೋಣ ಎಷ್ಟಲ್ಲಾಗೈತೆ?
ಕೋಣ ಇನ್ನೂ ಅಲ್ಲಾಗಿಲ್ಲ ಸರ್ ಇದು.
ಆಗಲೇ ಬಿಡ್ತಾಯಿದ್ದೀರಾ?
ಹಾಂ,
ಇದು ಎಷ್ಟು ದಿನದಿಂದ ಇದೆ?
ಇದು ಒಂದೂವರೆ ವರ್ಷ ಇದರಿಂದ ಐತೆ.
ಇದು ಎಷ್ಟು ಎಷ್ಟು ದಿನದಿಂದ ಎಮ್ ಎಮ್ ಎಲ್ ಬಿಡ್ತಾಯಿದ್ದೀರಾ?
ಇದು ಒಂದೂವರೆ ವರ್ಷದಿಂದ ಅಷ್ಟೇ ಸರ್.
ಬಿಡ್ತಾನೆ ಇದ್ದೀರಾ?
ಹ್ಞೂ, ಬಿಡ್ತಾ ಇದೆ.
ಎಷ್ಟು ಎಮ್ ಎಮ್ ಎಲ್ ಬಿಟ್ಟಿರ್ಬೋದು?
ಇವಾಗ ಒಂದು ಇವು ಒಂದು ಇಪ್ಪತ್ತೈದು ಎಮ್ ಎಮ್ ಎಲ್ ಬಿಟ್ಟಿದ್ದೀವಿ.
ಹಾಂ,
ಒಂದು ಕರ ಹಾಕೈತಿ ಇದ್ರದಲ್ಲೇ, ಇಲ್ಲೇ ಪಕ್ಕ ಇಲ್ಲೇ ಸಾಕಾಯ್ತು.
ಇಲ್ಲಿ
ನಮ್ಮ ಶೆಡ್ಡಿನೇ ಇಲ್ಲ ಜಾಸ್ತಿ
ಅಂದರೆ ಹಸುಗಿಂತ ಇದಕ್ಕೂ ಕಮ್ಮಿನೇ ಬರೋದು ಅನಿಸುತ್ತೆ.
ಬರ್ತವೆ. ಹಸುಗಿನ ಇದಕ್ಕೆ ಜಾಸ್ತಿ ಬರ್ತವೆ.
ಹಾಂ
ಎಮ್ಮೆನೇ ಇವಾಗ ಜಾಸ್ತಿ ಸಾಕಿರೋದಲ್ಲ, ಇದಕ್ಕೆ ಜಾಸ್ತಿ ಬರ್ತವೆ ಸರ್.
ಹಾಂ ಹಾಂ ಇದಕ್ಕೆ ಹೆಂಗೆ ಕೈ ತಿಂಡಿ ಕೊಡ್ತೀರಾ?
ಇದಕ್ಕೂ ಅಷ್ಟೇ ಸರ್, ಹುಳಿ ಚಕ್ಕೆ ಒಟ್ಟು ಹಾಂ ಎಲ್ಲ ಇದಕ್ಕೂ ಅಷ್ಟೇ.
ಹುಳಿ ಎಲ್ಲ ಇಡ್ತೀರಾ ಇದಕ್ಕೆ?
ಈ ಓರಿಗೆ ಏನು ಇಕ್ತೀವಿ ಅದನ್ನೇ ಇಕ್ತೀವಿ ಇದಕ್ಕೆ ಎಲ್ಲ.
ಹಾಂ ಹಾಂ ತಂದಿದೆ ಇದು
ಇಲ್ಲ ಸರ್, ಈ ಎಮ್ಮೆದೆ ಹುಟ್ಟಿರೋದೆ.
ನಿಮ್ಮ ಮನೆದೇನಾ?
ಹಾಂ, ಮನೆದೆ ಹುಟ್ಟಿರೋದೆ, ತಂದಿಲ್ಲ ಯಾವೂ ತಂದಿಲ್ಲ ಇಲ್ಲಿ.
ಹಾಂ ಹಾಂ. ಓ, ಮನೆಯಿಂದ I mean ಇಲ್ಲೇ ಹುಟ್ಟಿತ್ತು, ಹಂಗೆ ಬಿ ಬ್ರೀಡಿಂಗ್ ಮಾಡ್ತಾಯಿದ್ದೀರಾ?
ಹಾಂ, ಹಂಗೆ ಬ್ರೀಡ್ ಅಷ್ಟೇ.
ಹ್ಞೂ, ಆಯಿತು ಚಂದ್ರವ್ರೆ. ಇನ್ನು ಕುರಿಗಳು ಎಷ್ಟವೆ?
ಕುರಿಗಳು ಒಂದು ಇಪ್ಪತ್ತೈದು ಸರ್.
ಹಾಂ.